Vikas Ahir ಹಿಂದುತ್ವವಾದಿ ನಾಯಕ ಮತ್ತು Gujarat ಗೃಹ ರಾಜ್ಯ ಮಂತ್ರಿ ಹರ್ಷ ಸಂಘವಿ ಆಪ್ತ ಎನ್ನಲಾದ ಈತ ಇದೀಗ ಪೊಲೀಸರಿಂದ ಬಂಧಿಸಲ್ಪಟ್ಟಿದ್ದಾನೆ. ಐಸ್ ಕ್ರೀಂ ಪಾರ್ಲರ್ ಹೆಸರಲ್ಲಿ ಡ್ರಗ್ಸ್ ವ್ಯಾಪಾರ ನಡೆಸುವ ಗಂಭೀರ ಆರೋಪ ಇವನ ಮೇಲಿದೆ. ನಿರ್ದಿಷ್ಟ ಸುಳಿವು ಆಧರಿಸಿ ಸೂರತ್ ಪೊಲೀಸರು ಸೋಮವಾರ ನಗರದ ಸಲಾಬತ್ಪುರ ಪ್ರದೇಶದ ಹೋಟೆಲ್ ಮೇಲೆ ದಾಳಿ ನಡೆಸಿ ಮೂವರನ್ನ ಬಂಧಿಸಿ ಅವರಿಂದ 35.49 ಲಕ್ಷ ರೂಪಾಯಿ ಮೌಲ್ಯದ 910 ಗ್ರಾಂ ಮೆಫೆಡ್ರೋನ್ Drug ಅನ್ನು ವಶಪಡಿಸಿಕೊಂಡಿದ್ದಾರೆ ಅಂತ ಸೂರತ್ ಪೊಲೀಸ್ ಕಮಿಷನರ್ ಅನುಪಮ್ ಸಿಂಗ್ ಗೆಹ್ಲೋಟ್ ತಿಳಿಸಿದ್ದಾರೆ. ಈ ಮೂವರು ಬಂಧಿತರಲ್ಲಿ ಓರ್ವ Vikas Ahir. ಬಂಧನದ ನಂತರ ಸಾಮಾಜಿಕ ಜಾಲತಾಣದಲ್ಲಿ ಈತನ ಹಲವು ಹಳೆ ಫೋಟೋಗಳು ಮತ್ತು ಟ್ವೀಟ್ಗಳು ವೈರಲ್ ಆಗಿವೆ. ಬಂಧಿತ ಆರೋಪಿ Vikas Ahir ರಾಜ್ಯದ ಗೃಹ ರಾಜ್ಯ ಸಚಿವ ಹರ್ಷ ಸಂಘವಿ, ರಾಜ್ಯ bjp ಮುಖ್ಯಸ್ಥ ಸಿಆರ್ ಪಾಟೀಲ್ ಸೇರಿದಂತೆ ಆಡಳಿತ ಪಕ್ಷದ ಹಲವು ಪ್ರಮುಖ ನಾಯಕರಿಗೆ ನಿಕಟವರ್ತಿ ಅಂತ ಆರೋಪಿಸಿ Gujarat ನಲ್ಲಿ bjp ಮತ್ತು ಕಾಂಗ್ರೆಸ್ ನಡುವೆ ರಾಜಕೀಯ ಜಟಾಪಟಿ ಏರ್ಪಟ್ಟಿದೆ. ಕಾಂಗ್ರೆಸ್ನ ನಾಯಕರು ಆತ bjp ನಾಯಕರ ಜೊತೆ ಇರುವ ಹಲವು ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಗೃಹ ಮಂತ್ರಿ ಸಂಘವಿ ಅವರಿಗೆ ಜನ್ಮದಿನದಂದು ಈತ ಶುಭಾಶಯ ಸಲ್ಲಿಸಿದ್ದು, ಅದಕ್ಕೆ ಧನ್ಯವಾದ ಸಹೋದರ ಅಂತ ಸಂಘವಿ ಉತ್ತರ ನೀಡಿರುವ ಟ್ವೀಟ್ ಕೂಡ ವೈರಲ್ ಆಗಿದೆ. ಇನ್ನೂ ತಮಾಷೆ ಅಂತಂದ್ರೆ, ಈಗ ಡ್ರಗ್ಸ್ ವಹಿವಾಟು ಮಾಡಿ ಸಿಕ್ಕಿಬಿದ್ದಿರುವ ಈ Vikas Ahir ಡ್ರಗ್ಸ್ ವಿರುದ್ಧ ಮಾತನಾಡುವ ಹಲವು ಟ್ವೀಟ್ಗಳು ವೈರಲ್ ಆಗಿವೆ. 2022ರಲ್ಲಿ ಯೋಗೀಜಿ ಅಂದ್ರೆ Drug ಮಾಫಿಯಾಗಳ ಕೆಟ್ಟ ಕಾಲ ಅಂತ ಈತ ಬರೆದ ಟ್ವೀಟ್ ಈಗ ವೈರಲ್ ಆಗಿದೆ. ಇನ್ನಿಬ್ಬರು ಬಂಧಿತ ಆರೋಪಿಗಳನ್ನ ರಾಜಸ್ಥಾನದ ಉದಯಪುರ ನಿವಾಸಿ ಚೇತನ್ ಶಾಹು ಮತ್ತು ಸೂರತ್ನ ಅನೀಶ್ ಖಾನ್ ಪಠಾಣ್ ಅಂತ ಗುರುತಿಸಲಾಗಿದೆ. ಮಾದಕ ವಸ್ತುಗಳನ್ನ ಪಾನ್ ಮತ್ತು ಐಸ್ ಕ್ರೀಂ ಪಾರ್ಲರ್ಗಳ ಮೂಲಕ ಮಾರಾಟ ಮಾಡ್ತಿದ್ರು ಅಂತ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ ಅಂತ ಸೂರತ್ ಪೊಲೀಸ್ ಕಮಿಷನರ್ ತಿಳಿಸಿದ್ದಾರೆ. ವಿಕಾಸ್ ಆಹಿರ್ಗೆ ರೌಡಿ ಶೀಟರ್ ಹಿನ್ನೆಲೆ ಇದೆ ಅಂತ ತಿಳಿದು ಬಂದಿದೆ. ಆತ ತನ್ನ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮರೆಮಾಚೋಕೆ ರಾಜಕೀಯ ಪಕ್ಷ ಅಥವಾ ಪ್ರಭಾವಿ ವ್ಯಕ್ತಿಗಳೊಂದಿಗೆ ನಿಕಟವಾಗಿದ್ದ ಅಂತ ಸೂರತ್ ಪೊಲೀಸ್ ಕಮಿಷನರ್ ಅನುಪಮ್ ಸಿಂಗ್ ಗೆಹ್ಲೋಟ್ ಹೇಳಿದ್ದಾರೆ. ಅಹಿರ್ ಮೇಲೆ ಈಗಾಗಲೇ ಅಪಹರಣ, ಗಲಭೆ ಮತ್ತು ಹಲ್ಲೆಗೆ ಸಂಬಂಧಪಟ್ಟಂತೆ 6 ಎಫ್ಐಆರ್ಗಳಿವೆ ಅಂತ ಸೂರತ್ ಪೊಲೀಸರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಆಹಿರ್ ಬಂಧನದ ನಂತರ ಸೂರತ್ನ ಅಸ್ಲಾಂ ಸೈಕಲ್ವಾಲಾ ಸೇರಿದಂತೆ ಹಲವು ಕಾಂಗ್ರೆಸ್ ನಾಯಕರು ಸಂಘವಿ, ಪಾಟೀಲ್ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರೊಂದಿಗೆ ಆಹಿರ್ ಇರುವ ಹಲವಾರು ಫೋಟೋಗಳನ್ನು ಪೋಸ್ಟ್ ಮಾಡಿದ್ದಾರೆ. ಆಹಿರ್ ಬಹಳ ಹಿಂದಿನಿಂದಲೂ ಆದಿತ್ಯನಾಥರ ಹಿಂದೂ ಯುವ ವಾಹಿನಿಯ Gujarat ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾನೆ ಅಂತ ಅವರು ಹೇಳಿದ್ದಾರೆ. ಆಹಿರ್ bjp ಯ ಸದಸ್ಯ ಅಂತ ಫೇಸ್ಬುಕ್ ಪೋಸ್ಟ್ನಲ್ಲಿ Gujarat ಕಾಂಗ್ರೆಸ್ ಆರೋಪಿಸಿದೆ. ಗಾಂಧಿನಗರದಲ್ಲಿರುವ bjp ಯ ರಾಜ್ಯ ಪ್ರಧಾನ ಕಚೇರಿಯಾದ ಕಮಲಂನಲ್ಲಿ ಕುಳಿತಿರುವ bjp ಯ ಹಿರಿಯ ನಾಯಕರಿಗೆ ಅವರು ಕಮಿಷನ್ ನೀಡ್ತಾ ಇದ್ರ ಅಂತ ಕಾಂಗ್ರೆಸ್ ಪ್ರಶ್ನಿಸಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ Gujarat bjp ಯ ಮಾಧ್ಯಮ ಸಂಯೋಜಕ ಯಜ್ಞೇಶ್ ದವೆ ಅವರು, ಆಹಿರ್ ಬಂಧನ bjp ಸರ್ಕಾರ ಯಾರನ್ನೂ ಬಿಡೋದಿಲ್ಲ ಅನ್ನೋದನ್ನ ಸಾಬೀತುಪಡಿಸುತ್ತೆ ಅಂತ ಹೇಳಿದ್ದಾರೆ. ಓರ್ವ ಕ್ರಿಮಿನಲ್ ಅಪರಾಧದಲ್ಲಿ ಭಾಗಿಯಾದರೆ ಆತ ಅಪರಾಧಿನೇ. ಆತನಿಗೆ ರಾಜಕೀಯ ನಂಟಿದ್ರೂ ನಾವು ರಕ್ಷಣೆ ಮಾಡೋಕೆ ಪ್ರಯತ್ನಿಸಲಿಲ್ಲ. ಈ ರೀತಿಯ ನಡೆಯಿಂದಾಗಿ ಕಳೆದ 5 ವರ್ಷಗಳಲ್ಲಿ Gujarat ನಲ್ಲಿ ಸುಮಾರು 3,500 ಡ್ರಗ್ಸ್ ದಂಧೆಯಲ್ಲಿ ತೊಡಗಿರುವ ವ್ಯಕ್ತಿಗಳನ್ನ ಬಂಧಿಸಲಾಗಿದೆ ಅಂತ ಅವರು ಹೇಳಿದ್ರು. ಈ ಛಾಯಾಚಿತ್ರಗಳನ್ನ ಹಂಚಿಕೊಳ್ಳುವ ಮೂಲಕ ನಾವು ಎಲ್ಲರ ವಿರುದ್ಧ ಕ್ರಮ ಕೈಗೊಂಡಿದ್ದೇವೆ ಅನ್ನೋದನ್ನ ಕಾಂಗ್ರೆಸ್ ಸಾಬೀತುಪಡಿಸಿದೆ. ಓರ್ವ ವ್ಯಕ್ತಿ ಅಪರಾಧದಲ್ಲಿ ಭಾಗಿಯಾಗಿದ್ರೆ ಕ್ರಮ ತೆಗೆದುಕೊಳ್ಳುವ ಮೊದಲು ನಾವು ಅವರ ರಾಜಕೀಯ ಸಂಬಂಧವನ್ನ ನೋಡೋದಿಲ್ಲ ಅನ್ನೋದನ್ನ ಈ ಪ್ರಕರಣ ಸಾಬೀತುಪಡಿಸುತ್ತೆ ಅಂತ ಅವರು ಹೇಳಿದ್ದಾರೆ. Gujarat ನ ಗೃಹ ಮಂತ್ರಿ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದು, ಆರೋಪಿ ಯಾರೇ ಆಗಿದ್ರೂ ನಾವವರನ್ನ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.